ನಮಸ್ಕಾರ, ಕನ್ನಡ ನಾಡಿಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಸಿಎಂ BSYಗೆ ಈಗ Denotification ಸಂಕಷ್ಟವನ್ನ ತಂದೊಡ್ತಾ ಇದೆ. FIR ರದ್ದು ಕೋರಿ ಸಲ್ಲಿಕೆ ಮಾಡಿದ್ರು ಅರ್ಜಿ, ಅದನ್ನ ಈಗ ಹೈಕೋರ್ಟ್ ವಜಾಗೊಳಿಸಿದೆ. bsy ಸಲ್ಲಿಸಿದ ಅರ್ಜಿಯನ್ನ ವಜಾ ಮಾಡಿದೆ ಹೈಕೋರ್ಟ್. ಲೋಕಾಯುಕ್ತ ತನಿಖೆಗೆ ಹೈಕೋರ್ಟ್ ಈಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಡಿನೋಟಿಫಿಕೇಶನ್ ಈಗ ಕಂಟಕವಾಗಿ ಪರಿಣಮಿಸುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ ಯಡಿಯೂರಪ್ಪ ಅವರಿಗೆ. ಈಗ ಲೋಕಾಯುಕ್ತ ತನಿಖೆ ಯಾವ ತರ ಸಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. bsy ವಿರುದ್ಧ ತನಿಖೆಯನ್ನ ಮುಂದುವರಿಸಿ ಅಂತ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ ಲೋಕಾಯುಕ್ತ ಕೋರ್ಟ್ಗೆ. ಈಗ ಪ್ರಕರಣವನ್ನ ರದ್ದು ಕೋರಿ bsy ಅರ್ಜಿ ಸಲ್ಲಿಕೆಯನ್ನ ಮಾಡಿದ್ರು, ಬಟ್ ರಿಜೆಕ್ಟ್ ಮಾಡಿದೆ ಈಗ ಹೈಕೋರ್ಟ್. ಗಂಗೇನಹಳ್ಳಿಯಲ್ಲಿ ಒಂದು ಪಾಯಿಂಟ್ ಒಂದು ಒಂದು ಎಕರೆ Denotification case ವಿಚಾರವಾಗಿ FIR ರದ್ದತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯಡಿಯೂರಪ್ಪ ಅರ್ಜಿಯನ್ನ ಹಾಕಿದ್ರು. ಬಟ್ ಆ ಅರ್ಜಿಯನ್ನ ಈಗ ವಜಾ ಮಾಡಿದೆ ಹೈಕೋರ್ಟ್. ಲೋಕಾಯುಕ್ತಕ್ಕೆ ಸೂಚನೆಯನ್ನ ಕೊಟ್ಟಿದೆ, ಇನ್ ಮುಂದೆ ನೀವು ತನಿಖೆಯನ್ನ ಮಾಡಿ ಅಂತ ಹೇಳಿ. bsy ಸಿಎಂ ಆದ ನಂತರ ಡಿನೋಟಿಫಿಕೇಶನ್ ಆರೋಪ ಇದಾಗಿತ್ತು. ಇನ್ನು ಎಚ್ ಡಿ ಕೆ ಸಂಬಂಧಿಕರಿಗಾಗಿ ಡಿನೋಟಿಫಿಕೇಶನ್ ಮಾಡಿಕೊಟ್ಟಿದ್ದಾರೆ ಅನ್ನೋ ಆರೋಪದ ಮೇಲೆ ಈ ಒಂದು ಈಗ ತನಿಖೆ ನಡೆಯುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಜಯಕುಮಾರ್ ಹಿರೇಮಠ ದೂರನ್ನ ಕೊಟ್ಟಿದ್ರು. ಪ್ರಕರಣ ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು bsy. ಅರ್ಜಿದಾರರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನ ಇದೀಗ ಕೋರ್ಟ್ ವಿಧಿಸಿದೆ. ಎರಡ್ ಸಾವಿರದ ಹದಿನೈದರಿಂದನೂ ಕೂಡ ಈ ಕೇಸ್ ನಡೀತಾನೆ ಇದೆ. ಜಯಕುಮಾರ್ ಹಿರೇಮಠ ಅನ್ನೋರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ, ಡಿನೋಟಿಫಿಕೇಶನ್ ಆಗಿದೆ, ಇವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಅಕ್ರಮವಾಗಿ ಅಂದ್ರೆ ಪ್ರಭಾವವನ್ನ ಬಳಸಿ ಇವರು ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ, ಬೇರೆಯವ್ರ ಹೆಸರಿಗೆ ಮಾಡಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ದೂರಿನಲ್ಲಿ ಉಲ್ಲೇಖ ಆಗಿತ್ತು. ಅದರಲ್ಲೂ ಎಚ್ ಡಿ ಕೆ ಸಂಬಂಧಿಕರಿಗೋಸ್ಕರನೇ ಡಿನೋಟಿಫಿಕೇಶನ್ ಮಾಡಿಕೊಟ್ಟಿದ್ದಾರೆ ಅಂತ ಆರೋಪವನ್ನ ಮಾಡಿ ದೂರನ್ನ ನೀಡಲಾಗಿತ್ತು. ಅಂದ್ರೆ ಈ ಪ್ರಕರಣನೇ ಸರಿ ಇಲ್ಲ, ಇದನ್ನ ವಜಾ ಮಾಡಬೇಕು, ಸೊ ಯಾವುದೇ ದಾಖಲೆಗಳು ಇದಕ್ಕೆ ಇಲ್ಲ, ತಲೆಬುಡ ಇಲ್ಲ, ಇದನ್ನ ವಜಾ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ನಲ್ಲಿ bsy ಪರ ವಕೀಲರು ಒಂದು ಅರ್ಜಿಯನ್ನ ಹಾಕಿದ್ರು. ಆ ಅರ್ಜಿಯನ್ನೇ ಇದೀಗ ವಜಾ ಮಾಡಿದೆ ಹೈಕೋರ್ಟ್. ಅಷ್ಟೇ ಅಲ್ಲ, ಈಗ ಅರ್ಜಿದಾರರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ಕೂಡ ಹೈಕೋರ್ಟ್ ವಿಧಿಸಿದೆ. ಇದು ಯಾವ ತರ ಕಂಟಕವಾಗ್ಬೋದು ಯಡಿಯೂರಪ್ಪ ಅವ್ರಿಗೆ ಅಂತಂದ್ರೆ, ಇವಾಗ ಆ ಅರ್ಜಿ ಒಂದು ವಜಾ ಆಗಿರೋದು ಕೂಡ ಮುಂದೆ ಏನಾಗುತ್ತೆ ಅನ್ನುವಂತ ಒಂದು ಕುತೂಹಲ ಇದೆ. ಮತ್ತೊಂದು ವಿಚಾರ, ಈಗ ಲೋಕಾಯುಕ್ತಕ್ಕೆ ಮುಂದೆ ನೀವು ತನಿಖೆ ನಡೆಸಿ ಡಿನೋಟಿಫಿಕೇಶನ್ ಆಗಿದೆಯಾ ಇಲ್ವಾ, ಆಗಿದ್ರೆ ಎಷ್ಟು ಭೂಮಿ ಆಗಿದೆ, ಎಷ್ಟು ಎಕರೆ ಆಗಿದೆ, ಅದ್ರ ಜೊತೆಯಲ್ಲಿ ಯಾರಿಗೆ ಲಾಭ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಇವರು ಅಧಿಕಾರವನ್ನ ಅಂದ್ರೆ ಸಿಎಂ ಆಗಿದ್ದಾಗ ಈ ಹಿಂದೆ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಎಲ್ಲ ಆಂಗಲ್ ನಿಂದಲೂ ಕೂಡ ತನಿಖೆ ನಡೆಸಿ ಅಂತ ಹೇಳ್ಬಿಟ್ಟು ಇದೀಗ ಲೋಕಾಯುಕ್ತಕ್ಕೆ ಹೈಕೋರ್ಟ್ ಒಂದು ಸೂಚನೆಯನ್ನ ಕೊಟ್ಟಿದೆ. ಹಾಗಾಗಿ ಇಲ್ಲೇನಾದ್ರೂ ಗಡುವು ಕೊಟ್ಟಿದ್ಯಾ, ಇಂತಿಷ್ಟು ದಿನದ ಒಳಗಡೆನೆ ಈಗ ಮಾಡ್ಬೇಕು, ತನಿಖೆ ಮಾಡ್ಬೇಕು ಅಂತ ಹೇಳಿ, ಅದೆಲ್ಲವೂ ಕೂಡ ಈಗ ಗೊತ್ತಾಗ್ಬೇಕಾಗಿದೆ.